History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದ ವಿಜಯಪುರದಲ್ಲಿ ಅನೇಕ ಸ್ಮಾರಕಗಳು. ಹೆನ್ರಿ ಕಸಿನ್ ಒಬ್ಬ ಬ್ರಿಟಿಷ್ ಅಧಿಕಾರಿ, ಆತ ಬರೀತಾನೆ, ಮೂರುನೂರ ಐವತ್ತಕ್ಕಿಂತ ಹೆಚ್ಚು ಸ್ಮಾರಕಗಳನ್ನು ಆದಿಲ್ಶಾಹಿಗಳು ನಿರ್ಮಿಸಿದ್ದಾರೆ ಅಂತನ್ನುವಂಥದ್ದು. The Architectural Remains of Bijapur ಅನ್ನುವಂಥ ಒಂದು ಕೃತಿಯಲ್ಲಿ ಆತ ಇಲ್ಲಿಯ ಸ್ಮಾರಕಗಳ ಒಂದು ರೆಫರೆನ್ಸ್ ಕೊಡ್ತಾನೆ. ಅಂಥ ಅನೇಕ ಸ್ಮಾರಕಗಳಲ್ಲಿ ಅಪರೂಪವಾದ ಸ್ಮಾರಕಗಳು ಅಂತಂದರೆ ಈದ್ಗಾ. ವಿಜಯಪುರದಲ್ಲಿ ಎರಡು ಈದ್ಗಾಗಳು ನಮಗೆ ನೋಡಲಿಕ್ಕೆ ಸಿಗ್ತವೆ. ಒಂದು ಪ್ರಾಚೀನ ಈದ್ಗಾ ಅಂದರೆ ಇವತ್ತಿನ ಹೈದರ್ ಬುರ್ಜ್ ಅಂತೇನಿದೆ, ಅಂದರೆ ನಾವು ತಪ್ಪಾಗಿ ಏನು ಉಪ್ಲಿ ಬುರ್ಜ್ ಅಂತ ಕರೀತಾರೆ, ಅದರ ಹಿಂದ್ಗಡೆ ಈ ದಖನಿ ಈದ್ಗಾ ಇದೆ, ಅದು ತುಂಬ ಪ್ರಾಚೀನವಾದದ್ದು. ಆನಂತರ ಇರುವಂಥದ್ದು ಇನ್ನೊಂದು ಈದ್ಗಾ ಅಂತಂದರೆ ಆಲಂಗೀರ್ ಈದ್ಗಾ. ಈ ಆಲಂಗೀರ್ ಈದ್ಗಾ ಇಂದಿನ ವಿಜಯಪುರದ ಮುಖ್ಯ ಕೇಂದ್ರ ಗಾಂಧಿ ವೃತ್ತದಿಂದ ಪಶ್ಚಿಮಕ್ಕೆ ನಾವು ಪ್ರಯಾಣ ಮಾಡಿದರೆ ಸೋಲಾಪುರ ರಸ್ತೆ ದಿಕ್ಕಿಗೆ ಹೊಳೆದಾಗ ನಮಗೆ ವಾಟರ್ ಟ್ಯಾಂಕ್ ವಾಟರ್ ಟ್ಯಾಂಕ್ ಅಂತೂ ಜನ ಇಲ್ಲಿ ಗುರುತಿಸುವಂಥ ಒಂದು ಟರ್ನ್ ಇದೆ. ನಾವೇನು ಆ ಪ್ರಾಚೀನ ಕಟ್ಟಡಕ್ಕೆ ಟರ್ನ್ ತಗೋತೇವೆ, ಅದೇ ಕಟ್ಟಡವೇ ದೆಹಲಿಯ ಕೊನೆಯ ಶ್ರೇಷ್ಠ ದೊರೆ ಔರಂಗಜೇಬ್ ನಿರ್ಮಿಸಿದಂತಹ ಆಲಂಗೀರ್ ಈದ್ಗಾ. ಬನ್ನಿ, ಈ ಆಲಂಗೀರ್ ಈದ್ಗಾ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಔರಂಗಜೇಬ್ ಹಾಗೆ ನೋಡಿದರೆ ದೆಹಲಿ ದೊರೆ, ಸುಮಾರು ಐವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದವನು. ಆದರೆ ತನ್ನ ಇಪ್ಪತ್ತೈದು ವರ್ಷಗಳ ಕಾಲವನ್ನು ದಕ್ಷಿಣದಲ್ಲಿ ತೆಗಿತಾನೆ. ಅದಕ್ಕೆ ವಿಶೇಷ ಕಾರಣ ಏನಂದರೆ ಶಿವಾಜಿ ಮಹಾರಾಜರನ್ನು ಸೋಲಿಸಿ ಇಡೀ ಭಾರತವನ್ನು ಇಸ್ಲಾಂ ರಾಷ್ಟ್ರವನ್ನಾಗಿ ಮಾಡುವುದು. ಅದಕ್ಕೆ ಶಿವಾಜಿ ಮಹಾರಾಜರು ಬೆಳೀಲಿಕ್ಕೆ ದಕ್ಷಿಣದ ಶಾಹಿ ಸುಲ್ತಾನರು ಕಾರಣ. ಹೀಗಾಗಿ ಮೊದಲು ದಕ್ಷಿಣದ ಶಾಹಿ ಸುಲ್ತಾನರುಗಳಾದ ಬಿಜಾಪುರದ ಆದಿಲ್ ಶಾಹಿಗಳು ಮತ್ತು ಬೀದರದ ಬರೀದ್ ಶಾಹಿಗಳು ಇವರನ್ನೆಲ್ಲ ಸೋಲಿಸಿ ಆನಂತರ ಔರಂಗಜೇಬನನ್ನು ಸೋಲಿಸಬೇಕನ್ನೋ ಮಹದುದ್ದೇಶದಿಂದ ಅವನು ದಕ್ಷಿಣ ಭಾರತಕ್ಕೆ ಬರ್ತಾನೆ. ಶಿವಾಜಿ ಕೊಲ್ಲಲು ಅನೇಕ ಪ್ರಯತ್ನವನ್ನು ಮಾಡ್ತಾನೆ. ಹಾಗೆ ಆತ ಈ ಶಾಹಿ ಸುಲ್ತಾನರ ಮನೆತನದ ಆದಿಲ್ ಶಾಹಿ ಮನೆತನದ ಕೊನೆಯ ದೊರೆ ಸಿಕಂದರನನ್ನು ಸೋಲಿಸಿ ಆತನನ್ನು ಮಹಾರಾಷ್ಟ್ರದ ಬಂಧನದಲ್ಲಿರಿಸಿ ಔರಂಗಜೇಬ್ ಹದಿನಾರುನೂರ ಎಂಬತ್ತಾರರಿಂದ ಹದಿನಾರುನೂರ ಎಂಬತ್ತೊಂಬತ್ತು ಮೂರು ವರ್ಷಗಳ ಕಾಲ ವಿಜಯಪುರದಲ್ಲಿದ್ದು ನಾಲ್ಕೈದು ಸ್ಮಾರಕಗಳನ್ನು ಆತ ನಿರ್ಮಿಸಿದ ಅನ್ನೋದು ಗೊತ್ತಾಗ್ತದೆ. ಆತ ನಿರ್ಮಿಸಿದ ಸ್ಮಾರಕಗಳಲ್ಲಿ ಆತನಿಗೆ ಸಹಾಯ ಸಲ್ಲಿಸಿದಂತಹ ಜೋಡ ಗುಮ್ಮಟದಲ್ಲಿ ಇರುವಂತಹ ಅಬ್ದುಲ್ ರಜಾಕ್ ದರ್ಗಾ ಮತ್ತು ಖಾನ್ ಮಹಮ್ಮದ್ ದರ್ಗಾ, ಇದಲ್ಲದೆ ಅಲಿ ಆದಿಲ್ ಶಾಹಿ ನಿರ್ಮಿಸಿದಂತಹ ಜಾಮಿಯಾ ಮಸೀದದ ಮುಂದಿನ ಭಾಗವನ್ನು ಆತ ನಿರ್ಮಿಸ್ತಾನೆ ಅಂತ ಅನ್ನೋದು ಗೊತ್ತಾಗ್ತದೆ. ಹಾಗೆ ಆತ ನಿರ್ಮಿಸಿದ್ದು ಇಂದಿನ ನ್ಯಾಯಾಧೀಶರ ಕಟ್ಟಡ ಏನವರು ವಸತಿಗೃಹದ ಅದು. ಮತ್ತು ಕೊನೆಗೆ ಹದಿನಾರುನೂರ ಎಂಬತ್ತೇಳು ಎಂಬತ್ತೆಂಟರ ಸಂದರ್ಭದಲ್ಲಿ ಆತ ಬೃಹತ್ ಪ್ರಮಾಣದ ಪ್ರಾರ್ಥನೆಗಾಗಿ ನಿರ್ಮಿಸಿದ ಸ್ಮಾರಕವೇ ಆಲಂಗೀರ್ ಈದ್ಗಾ. ಪ್ರಿಯ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಈಗ ನಾವು ನೋಡ್ತಿರೋಂಥ ಒಂದು ಹಳೆಯ ಕೋಟೆ ಇವತ್ತು ವಿಜಯಪುರದಿಂದ ಪಶ್ಚಿಮಕ್ಕೆ ಶಿವಾಜಿ ಸರ್ಕಲ್ನಿಂದ ಮುಂದೆ ಹೋದರೆ ನಮಗೆ ಸಿಗುವುದು ವಾಟರ್ ಟ್ಯಾಂಕ್. ಇದೆ ನೋಡಿ, ಅದು ವಾಟರ್ ಟ್ಯಾಂಕ್. ಈ ಒಂದು ಹಳೆಯ ಕೋಟೆ, ಇದೊಂದು ಈದ್ಗಾ. ಮೊಘಲ್ ದೊರೆ ಔರಂಗಜೇಬ್ ಹದಿನಾರುನೂರ ಎಂಬತ್ತ ಆರರಲ್ಲಿ ವಿಜಯಪುರದ ಮೇಲೆ ದಾಳಿ ಮಾಡಿ ಇಲ್ಲಿಯ ಕೊನೆಯ ದೊರೆ ಸಿಕಂದರ್ನನ್ನು ಸೋಲಿಸಿ ಇಲ್ಲಿ ಅನೇಕ ಸ್ಮಾರಕಗಳನ್ನು ನಿರ್ಮಿಸ್ತಾನೆ. ಅವುಗಳಲ್ಲಿ ಒಂದು ಈ ಆಲಂಗೀರ್ ಶಾಹಿ ಈದ್ಗಾ. ಬನ್ನಿ, ಇದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದನ್ನು ಹದಿನಾರುನೂರ ಎಂಬತ್ತೇಳು ಎಂಬತ್ತೆಂಟರ ಸಂದರ್ಭದಲ್ಲಿ ಮೊಘಲ್ ದೊರೆ ಆಲಂಗೀರ್ ಅಂದರೆ ಔರಂಗಜೇಬ್ ಈ ಈದ್ಗಾವನ್ನು ಕಟ್ಟಿದ್ದಾನೆ. ಹಾಂ, ಅಂದರ್ ಈ ಆಲಂಗೀರ್ ಶಾಹಿ ಈದ್ಗಾ ಒಂದು ಬೃಹತ್ತಾದಂತಹ ಮೈದಾನ. ಈದ್ಗಾ ಎಂದರೆ ಇಸ್ಲಾಮಿಕ್ ಸ್ಮಾರಕಗಳಲ್ಲಿ ಒಂದು ಓಪನ್ ಟು ಏರ್, ಒಂದು ತೆರೆದ ಪ್ರಾರ್ಥನೆ ಮಾಡುವಂತಹ ಒಂದು ಸ್ಥಳ ಅಂತ ಅನ್ಬೋದು. ಕೇವಲ ದಿಕ್ಕು ಗೋಡೆಗೆ ಮಾತ್ರ ಪ್ರಾರ್ಥನೆ ಮಾಡುವಂತಹ ಸ್ಥಳ. ವರ್ಷಕ್ಕೆ ಎರಡು ಮೂರು ಬಾರಿ ಈದ್ ವಿಶೇಷ ಹಬ್ಬದಲ್ಲಿ, ರಂಜಾನ್ ಹಬ್ಬ, ಮೊಹರಂ ಹಬ್ಬದಲ್ಲಿ, ಇಂತಹ ಸಂದರ್ಭದಲ್ಲಿ ಇಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಲಾಗ್ತದೆ. ಮತ್ತು ಇಲ್ಲೇ ಸಮೀಪದಲ್ಲಿ ಮಸ್ಜಿದ್ ಇ ಆಲಂಗೀರ್ ಅನ್ನೋದನ್ನು ಕೂಡ ನಾವು ನೋಡ್ತೇವೆ. ಈ ದರ್ಗಾ ಅಂದರೆ ಇಸ್ಲಾಮಿಕ್ ಪ್ರಾರ್ಥನೆ ಮಾಡುವಂಥ ಒಂದು ಸ್ಥಳ. ವರ್ಷದಲ್ಲಿ ಕೇವಲ ಎರಡು ಬಾರಿ ಮಾತ್ರ ನಾವು ಪ್ರಾರ್ಥನೆ ಮಾಡ್ತೇವೆ ಅಂತ ಇಲ್ಲಿ ಸ್ಥಳೀಯ ಮಾಹಿತಿಯನ್ನು ನೀಡ್ತಾರೆ. ಬಕ್ರೀದ್ ಹಬ್ಬನಾಗೆ ಮತ್ತು ಈದ್ ಮಿಲಾದ್ನಲ್ಲಿ ಮಾತ್ರ ಇದು ಪ್ರಾರ್ಥನಾ ಗೂಡು.
ವಿಜಯಪುರದಿಂದ ಇಲ್ಲಿಂದ ಪಶ್ಚಿಮ ದಿಕ್ಕಿಗೆ ಮಕ್ಕಾ ಇರೋದರಿಂದ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ ಅನ್ನೋ ಮಾಹಿತಿಯನ್ನು ಅವರು ಕೊಡ್ತಾರೆ. ಇತ್ತೀಚೆಗೆ ಇಲ್ಲಿ ಮಸೀದ್ ಇ ಆಲಂಗಿರಿ ಅನ್ನುವಂಥ ಒಂದು ಪ್ರಾರ್ಥನಾ ಮಂದಿರವನ್ನು ಅವರು ಮಾಡಿದ್ದಾರೆ. ಈ ಬಸ್ ಸ್ಟ್ಯಾಂಡ್ ಸ್ಥಳ ಆಗಿರೋದರಿಂದ ಇಲ್ಲಿ ಬಂದಂಥವರಿಗೆ ಒಂದು ಫ್ರೆಶ್ ಆಗಲಿಕ್ಕೆ ಮತ್ತು ಪ್ರಾರ್ಥನೆಗಾಗಿ ಇತ್ತೀಚೆಗೆ ಇಲ್ಲಿ ಮಸೀದ್ ಇ ಆಲಂಗಿರಿ ಕೂಡ ಆಗಿರೋದನ್ನು ನಾವು ನೋಡ್ತೇವೆ.